ಹಾಯ್ ನಮಸ್ತೆ ಮಾತೆರಿಗ್ಲಾ. ಯಾನಿನಿ ದೂರ ಬೈದೆ ಗೊತ್ತುಂಡೆ, ಎನ್ನ ಅಕ್ಕನ ಇಲ್ಲಾಗ ಬೈದೆ. ಎನ್ನ ಭಾವನ ಅಕ್ಕನ ಮಗಳಿಗೆ ಇನಿ ಮೆಹಂದಿ, ಶುಕ್ರವಾರ ಮದಿಮೆ. ಅಂಚೆ ಇಡೆ ಬೈದ ಅಕ್ಕನ ಅಕ್ಕಲು ಪೂರ ರೆಡಿ ಆವೊಂದುಲ್ಲೆರ್. ಯಾನೊಂಜಿ ಸಿಂಪಲ್ ಆದ್ ರೆಡಿ ಆಯೆ. ಇತ್ತೆ ಓಲ್ ಗೊತ್ತುಂಡೆ, ಪಂಪೈಲು ಹಾಲ್ಡ್ ಒಂದು ಮೆಹಂದಿ. ಅಂಚೆ ಎಂಕುಲು ಪೂರ ಪಿದಡಿಯ ನನ್ನ ಪೋಪುನು.
ಅಂದಾಜು ಬೆಚ್ಚ, ಅಂದಾಜು ಬೆಚ್ಚ.
ಕೊರ್ಲೆ ಮಿತ್ತರೆ ಬಾರ್ದು.
ಲಾಗ್ ಮಾಡ್ತೀನಿ.
ವೀಡಿಯೋ ಅಂತ.
ಕಲ್ಪರ್ನ.
ಕಲ್ಪೆರ್.
ಫಸ್ಟ್ ಅವೇನೆ ಆಡ್ತೀನಿ. ಫಸ್ಟ್ ಅವೇನೆ ಪಾಡ್ತೀನಿ ನೀರಿಗೆ.
ಅಕ್ಕನ್ ರಿಯಲ್ ಪೊರ್ಲು ತುಕ್ಕ.
ನ್ಯಾಚುರಲ್ ಮೊನ್ನ ಶೋ ಪುಣ್ಯ ಕವರ್.
ವಾಲ್ಡ್ ತಿರ್ತಿಪ್ಪಂದತ ಸೋನಿ, ವಾಲ್ಡ್ ತಿರ್ತಿಪ್ಪಂದತ.
ಇಲ್ಲ.
ಅಲ್ಲೇ ಸೋನಿ ಬಿದಾರ್ದಂಡು. ಅಲ್ಲಿಗೆ ತಾರೆ ಬುಡ್ಪುನ್ಯ ಕಟ್ಟುನ್ಯ ಬುಡ್ಪುನ್ಯ ಕಟ್ಟುನ್ಯ ಅಂದು ಕಟ್ಟೋದಿಲ್ಲ.
I ಮೇಕಪ್ ತುಪ್ಪಲೆ.
ಅಕ್ಕ ತುಲ್ಲ ಏತು.
I ಮೇಕಪ್ ತುಪ್ಪಲೆ ಕಣ್ಣು ಬರ.
ಅವೇ ಐಟೊಂಜಿ ನಾಲ್ ದೆಪ್ಪುಲ.
ಆಲ್ಟ್ ಬೈ ಸುಲತ.
ಆಂಟಿ ಮಂತುನ ಹೆಂಗ್ ಮಸ್ತ್ ಇಷ್ಟ ಅಣ್ಣ ಮೇಕಪ್.
ಬೊಕ್ಕ.
ಅರೆ ಹೇರ್ ಸ್ಟೈಲ್ ಅರೆ ಗೊತ್ತಿದೆ, ಮೇಕಪ್ ಮಾತ್ರ ಕಲ್ತದ.
ಸ್ಪ್ರೇ ಅವು ಬಾತೊಂದು ವೈಟ್ the.
ಬೇರೆ ಗ್ಲಾರಿ ಪಲ್ದೆಲ್ಲ ತುಪ್ಪಲೆ ಈರೆ ಮಂತ್ ಪೈ.
ಕಣ್ಣು ಕಣ್ಣಿಗೆ ಮಂತಿರಿ ಬಾಲು. ಮೊಲೆಗ್ಲೆ ಯಾನೆ ಮೇಕಪ್ ಅಂತೀನಿ ಶೋಕ್ ಆತಿಜ.
ಅವ ಇಂಕ ಬಬ್ಲಿ ಲಕ್ಷ ಕೊಜನ.
ಮೇರೆಗ್ಲೆ ಯಾನೆ ಅಕ್ಕ ಇಂಚಿದುಲ್ಲೆ. ಮೇರೆ ಮೇರೆ ಅಕ್ಕನ್ ಮುರ್ದೋರ್ ಪುಚೇರ್. Folk dance, folk dance.
ಕಪ್ಪು ತೋಜಯ.
ಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಶು ಸರ್ವದ ಎನ್ನುವಂತಹ ಶ್ಲೋಕದಂತೆ ಎಲ್ಲ ಕಾರ್ಯಕ್ರಮವೂ ಕೂಡ ನಿರ್ವಿಘ್ನವಾಗಿ ಸಾಗಲಿ ಎಂಬುದಾಗಿ ವಿಘ್ನ ವಿನಾಶಕನಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ ಕಾರ್ಯಕ್ರಮದ ಆರಂಭವನ್ನ ಮಾಡ್ತಾ ಇದ್ದೇವೆ. ಒಂದು ಕಾರ್ಯಕ್ರಮ ಆರಂಭ ಆವಡು ಬಂದ ಎಂಚ ದೇವರನ್ನ ಆಶೀರ್ವಾದ ಬೋಡ ಅಂಚನೆ ಅಕೇರಿ ಮುಟ್ಟಲು ನಿಖಿಲನ ಸಹಕಾರ ಬೋಡ. ಕಾರ್ಯಕ್ರಮದ ಕೊನೆಯವರೆಗೂ ಕೂಡ ನಿಮ್ಮ ಸಹಕಾರ ಬೇಕು. ಮೊದಲಿಗೆ ಒಂದು ಚಿಕ್ಕ ನಮಸ್ಕಾರ ಬೇಕು. ಶಿವಪ್ರಸಾದ್ ಭಟ್, ವಿ ಜೆ ಶಿವಭಟ್ ಕಾರ್ಯಕ್ರಮದ ನಿರೂಪಣೆ ಮತ್ತೊಂದಲ್ಲೇ. ಮೊದಲಿಗೆ ಭಕ್ತಿಗೀತೆಯನ್ನು ಕೇಳೋಣ ಗಣೇಶ ಸ್ತುತಿಯೊಂದಿಗೆ.